ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಕೌಟಿಲ್ಯ ರಘು ದೇವರಾಜ ಅರಸು ನಿಗಮದ ಅಧ್ಯಕ್ಷರಾಗಿಯೂ ಕೂಡ ಮೈಸೂರಿನಲ್ಲಿ ದೇವರಾಜ ಅರಸರದು ಒಂದು ಪುತ್ಥಳಿ ಮಾಡಬೇಕು ಅಂಥೇಳಿ ಅವತ್ತು 92 ಲಕ್ಷ ರೂಪಾಯಿ, 92 ಲಕ್ಷ ರೂಪಾಯಿಗಳನ್ನ ಅವತ್ತು ಯಡಿಯೂರಪ್ಪ ಸ್ಯಾಂಕ್ಷನ್ ಮಾಡಿದ್ರು. ಅದು ಹಾಗೇ ಇತ್ತು. ಆಮೇಲೆ ಮುಂದುವರೆದು ನಾವೆಲ್ಲ ಮುಂದೆ ಬಂದಂಥ ಸರ್ಕಾರಗಳನ್ನ ಒತ್ತಾಯ ಮಾಡಿ ಅದನ್ನು ನಮ್ಮ ಮೈಸೂರಿನ ಶಿಲ್ಪಿಗಳೇ ಅದನ್ನು ಮಾಡಿ ಅದನ್ನು ಇವಾಗ ಅಲ್ಲಿ ನಿಲ್ಲಿಸಿದ್ದೀವಿ,
ಜಿಲ್ಲಾಧಿಕಾರಿ.
ಎಲ್ಲಿ DC office ಹತ್ರ. ಯಾಕೆಂದರೆ ದೇವರಾಜ ಅರಸು ಮೈಸೂರಿನವರು, ಮೈಸೂರು ಏಕೆ ಅಂತಂದರೆ ಮೈಸೂರು ರಾಜ್ಯವನ್ನು ಕರ್ನಾಟಕ ರಾಜ್ಯ ಎಂದು ನಾಮಕರಣ ಮಾಡಿದಂಥ ದೇವರಾಜ ಅರಸು, ಕರ್ನಾಟಕ ಎಂದು ನಾಮಕರಣ ಮಾಡಿದಂಥವ್ರು. ಹಾಗಾಗಿ ಅವರು ಕರ್ನಾಟಕದ ಅರಸು. ಆ ಪುತ್ಥಳಿಯನ್ನು ನಾವು ಸುಮಾರು ಸರಿ ಜಿಲ್ಲಾ ಮಂತ್ರಿ ಮಹಾದೇವಪ್ಪನವರು, ಮುಖ್ಯಮಂತ್ರಿಗೆಲ್ಲ ವಿನಂತಿ ಮಾಡಿಕೊಳ್ಳೋದನ್ನು ಅನ್ವೈಲ್ ಮಾಡಿ ಅದನ್ನ ನಿಲ್ಲಿಸಿದಾರಲ್ಲ, ಅದನ್ನು ಉದ್ಘಾಟನೆ ಅಂತೀರೋ ಏನಂತೀರೋ ಅದು ಕನ್ನಡದಲ್ಲಿ ಅನಾವರಣ ಮಾಡಬೇಕು ಪುತ್ಥಳಿನ ಅಂಥೇಳಿ ಭಾಳ ಸರಿ ವಿನಂತಿ ಮಾಡೋದು.
ಪ್ರತಿಮೆ ಲೋಕಾರ್ಪಣೆ, ಅನಾವರಣ.
ಯಾಕೋ ಅವ್ರು ಇಂಟ್ರೆಸ್ಟ್ ತಗೋತಾ ಇಲ್ಲ. ಯಾಕೆ ಅಂತಂದರೆ ಸಿದ್ದರಾಮಯ್ಯನಿಗೆ ಏನೋ ಒಂಥರ ಸುಮ್ಮನೆ ನಾನೇ ದೇವರಾಜ ಅರಸು, ಆ ದೇವರಾಜ ಅರಸು ಯಾಕೆ ಇಲ್ಲಿ ಅನ್ನೋ ಥರ ಇದ್ದಾರೆ ಅವರು. ಹಾಗಾಗಿ ನಾವು ಒತ್ತಾಯ ಮಾಡ್ತಾಯಿದ್ದೀವಿ ಇವತ್ತು, ನೀವು ಒಂದು ವೇಳೆ 1ನೇ ತಾರೀಕಿನೊಳಗೆ ಮಾಡಲಿಲ್ಲ ನೀವು ಅಂದರೆ, ಅನಾವರಣ ಮಾಡಲಿಲ್ಲ ಅಂದರೆ ನಾವೇ ಮಾಡ್ತೀವಿ. ಜನ ದೇವರಾಜ ಅರಸು ಅಭಿಮಾನಿಗಳೆಲ್ಲ ಸೇರಿಕೊಂಡು ಅವತ್ತಿನ ದಿವಸ ನಮ್ಮ MPಗಳು, ಎಲ್ಲ ಪಕ್ಷಾತೀತವಾದಂಥ MLAಗಳು, ಜನಪ್ರತಿನಿಧಿಗಳು ಸೇರಿ, ದೇವರಾಜ ಅರಸು ಅಭಿಮಾನಿಗಳೆಲ್ಲ ಸೇರಿ ಅದನ್ನು ನಾವು ಅನಾವರಣ ಮಾಡ್ತೀವಿ.